ಈಗ ನೋಡಿ, ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ನವರು ಬಂದಿದ್ದಾರೆ, ಬಜರಂಗ ದಳದವರಿದ್ದಾರೆ, ಮತ್ತೆ ರೋಷನ್ ರೊನಾಲ್ಡ್ ಅಂತ. ನೋಡಿ, ಇವರಿಗೆ ಅವ ಕೊರಗಜ್ಜನಿಗೆ ಬೀಡ ಇಟ್ಟಿದ್ದಾನೋ, ಅವ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ಯಾಕೆ ಬೇಕು ಅವನಿಗೆ? ನಮ್ಮ ದೈವ ದೇವರ ಮೇಲೆ ನಂಬಿಕೆ ಇದ್ದ ನಾನು ಸುಮ್ಮನೆ ಇಟ್ಟಿದ್ದು. ಈ ಇಂಥ ದೈವ ದೇವರ ಮೇಲೆ ನಂಬಿಕೆ ಇದ್ದ ಅಭಿಮಾನ ಇದ್ದದ್ದು ಮಾಡ್ತಾರೆ ಅಲ್ವಾ? ಈಗ ಅವರು ನೋಡಿ, ನಾನು ಹೇಳುವಂತದ್ದು ನಿಮ್ಗೆ ಗೊತ್ತಿರ್ಲಿ ಅಮ್ಮ, ನಿಮ್ಗೆ ಗೊತ್ತಿರ್ಲಿ, ಶಿವ ಅಂತ ಹೇಳುವವ ತನ್ನ ಚಪ್ಪಲಿಯಲ್ಲಿ ದೈವಗಳ ಚಿತ್ರ ಅಲ್ಲ, ಆ ಫೋಟೋಗಳನ್ನ, ತುಳುನಾಡಿನ ದೈವಗಳ ಫೋಟೋಗಳನ್ನ ಅಶ್ಲೀಲವಾಗಿ ಬಿಂಬಿಸಿದ್ದಕ್ಕೆ ಅವನ ಮೇಲೆ ಕೇಸ್ ಮಾಡಿ ಮಂಗಳೂರಿನ ಪೊಲೀಸರು ಬಂಧಿಸುವ ಹಾಗೆ ಮಾಡಿದ ವ್ಯಕ್ತಿ ಇವ, ಆಯ್ತಾ? ಆದ್ರೆ ಅವರ ಮೇಲೆ ಗೌರವ. ಇನ್ನೊಂದು ಎಂಟು ಕೇಸ್ ಮಾಡಿದ್ದಾರೆ, ಎಂಟು ಮಂದಿಯ ಮೇಲೆ. ಅದರಲ್ಲಿ ಒಂದು ಮೂರು ಮಂದಿಗೆ ನಾಲ್ಕು ಮಂದಿಯ ಮೇಲೆ ಶಿಕ್ಷೆ ಆಗಿದೆ. ಯಾಕೆ ಮಾಡ್ತಾ ಇದ್ದಾರೆ? ಅವರಿಗೆ ಲಾಭ, ಅವ್ರಿಗೆ ನಷ್ಟ ಅಲ್ಲ. ನಿಮ್ಮ ಹತ್ರ ಒಂದು ನಾನು ಕೂಡ ನಿಮಗೆ ಕೈ ಜೋಡಿಸ್ಬೇಕು ಅಲ್ಲ, ಯಾಕೆ ಗೊತ್ತುಂಟಾ? ಅಲ್ಲ, ನಾನು ಯಾಕೆ ಹೇಳೋದು ಅಂತ ಹೇಳಿದ್ರೆ, ಅಲ್ಲ ನಿಮ್ಮ ಹತ್ರ ಅಲ್ಲಲ್ಲ ಅಲ್ಲಲ್ಲ ನಿಮ್ಮ ಹತ್ರ ವಿನಂತಿ ಅಂತ ಹೇಳಿದ್ರೆ, ನಿಮ್ಮಂತ ಗಾಯಕರು ನಾಳೆ ರಾಷ್ಟ್ರ ಗೀತೆಯನ್ನ ಹಾಡುವ ಮುಖೇನ ರಾಷ್ಟ್ರಕ್ಕೆ ಕೂಡ ಗೌರವ ಕೊಡಿ, Tulunadu ಸಂಸ್ಕೃತಿಗೆ ಗೌರವ ಕೊಡಕ್ಕೆ ಇಂಥದ್ದಕ್ಕೆಲ್ಲ ಯಾಕೆ ಇದ್ರಲ್ಲಿ ಏನ್ ಹೆಸರು ಸಾಧಿಸಿದೆ?
ಖಂಡಿತ ಹೌದು. ಇಲ್ಲ, ನಮ್ಗೆ ಇದು ಅನಿರೀಕ್ಷಿತವಾಗಿ ಆಗಿ ಹೋಯ್ತು. ನಾವು ಸಮರ್ಥನೆ ಅಂದ್ರೆ ತಪ್ಪಾಯ್ತು.
ಆಯ್ತು. ಅಲ್ಲ, ನಾವು ನಿಮ್ಗೆ ಅಲ್ಲ ಅಲ್ಲಲ್ಲ ವಿಷಯ
ನಾವು ಬೇಷರತ್ತ ಕ್ಷಮೆಯನ್ನ ದೈವದಲ್ಲಿ ಮತ್ತೆ ಸಾರ್ವಜನಿಕರಲ್ಲಿ ನಾವು ಖಂಡಿತ ಕೇಳ್ತೇವೆ.
ಅಲ್ಲ, ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನೀವು ತಪ್ಪು ಮಾಡಿದ ಮೇಲೆ, ನಿಮ್ಮ ತಪ್ಪು ಅಲ್ಲ, ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದ ಮೇಲೆ ಉದ್ದಟತನ ತೋರಿಸೋ ತಪ್ಪು. ಆದ್ರೆ ನೀವೀಗ ಬೇಷರ ತಪ್ಪಾಯ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಂಘಟನೆಯವರು ಯಾವುದೇ ತುಳುವರು ನಿಮ್ಗೆ ಅದರ ಬಗ್ಗೆ ಎಲ್ಲಿನಕ್ಕೂ ನೋವಿಡುದಿಲ್ಲ.
ಹೌದು.
ನಾನು ಕೂಡ ಮಾಧ್ಯಮದ ಮುಖೇನ ನಾನು ಸಂಘಟನೆಯವರಲ್ಲಿ ಒಂದು ವಿನಮ್ರ ವಿನಂತಿ, ಯಾಕಂತ ಹೇಳಿದ್ರೆ ನೋಡಿ, ಅವರನ್ನು ನೋಡುವಾಗಲೇ ನಮ್ಗೆ ಗೌರವ ಬರ್ತದೆ, ಗೌರವ. ಯಾಕಂತ ಹೇಳಿದ್ರೆ ಅವರು ಬೇರೆ, ನನ್ನ ತಾಯಿ ಬೇರೆ, ನನ್ನ ಅಕ್ಕ ಬೇರೆ, ಆಯ್ತಾ? ತಪ್ಪಾಗ್ತದೆ, ತಪ್ಪಾದದನ್ನು ತಪ್ಪು ಅಂತ ಹೇಳಿದ್ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲೂ ನಾವು ಇನ್ನೊಬ್ಬರ ಬಗ್ಗೆ ಒಂದು ಯಾವ್ದಾಯ್ತು, ಇನ್ನು ಮುಂದಕ್ಕೆ ಅದನ್ನು ಮಾಡುವುದನ್ನು ಎಲ್ಲರೂ ಬಿಟ್ಟು ಬಿಡಬೇಕು. ಆಯ್ತು, ಆಯ್ತಾ? ಆದ್ರಿಂದ ಅಮ್ಮ ಎಂತ ಗೊತ್ತುಂಟ, ಬಹಳ ಖುಷಿ ಆಯ್ತು, ನಾನ್ ನಿಮ್ಗೆ ಬಹಳ ಖುಷಿ ಆಯ್ತು. ಆ ಎಲ್ಲದಕ್ಕೂ ಕಾರಣ ಯಾರ್ದು ನೋಡಿ, ಒಂದು ಒಳ್ಳೆ ಸಮಯ ಅಲ್ಲಿ ಅಮ್ಮ ಕೊಡೆ ಇಟ್ಕೊಂಡು ಬರ್ತಾ ಇದ್ದಾರೆ, ನಾನು ಬರ್ತದೆ ಇದನ್ನು ಹೃದಯದಿಂದ ಹೇಳುವಂತದ್ದು. ವರ್ಷಧಾರೆ ಬಂತು ನೋಡಿದ್ರ, ಅಲ್ಲಿವರೆಗೆ ಬರ ಮಳೆ ಇರ್ಲಿಲ್ಲ, ಮಳೆ ಬಂತು. ಇದು ಒಳ್ಳೇದ ಒಳ್ಳೆಯ ಶಕುನ. ಯಾಕಂದ್ರೆ ಬೇರೆ ದೈವಸ್ಥಾನಗಳಿಗೆ ಹೋದು ಕದ್ರಿ ದೇವಸ್ಥಾನಕ್ಕಿಂತ ಈ ಪ್ರದೇಶದ ದೊಡ್ಡ ಕ್ಷೇತ್ರ ಇಲ್ಲ. ಆದ್ರೆ ನಮ್ಮ ನೀವು ಒಂದು ವಿಧದ ವಿಧಾನದಲ್ಲಿ ಎಲ್ಲರೂ ಬಂದದ್ದು ಒಳ್ಳೇದಾಯ್ತು. ಯಾಕಂತ ಹೇಳಿದ್ರೆ ಒಂದೇ ದಿವಸದಲ್ಲಿ ಎಲ್ಲವೂ ಕ್ಲಿಯರ್ ಆಯ್ತು, ಆಯ್ತಾ? ಇವರ ಮಕ್ಕಳ ಮನಸ್ಸಲ್ಲಿರುವಂತ ನೋವುಗಳು ದೂರ ಆಯ್ತು. ವಿದೇಶದಲ್ಲಿ ಇವರ ಮಗ ಒಂದು ಫೋನ್ ಮಾಡುವಾಗ ನನ್ಗೆ ಒಂದು ನನ್ನ ಅಳಿಯ ಫೋನ್ ಮಾಡಿ ಬೇಸರ ಮಾಡಿದಾಗ ಆಯ್ತು, ತುಂಬಾ ಬೇಸರ ಆಯ್ತು, ಆಯ್ತಾ? ಈಗ ಒಂದು ಮಾಡೋಣ, ನಾವು ಹೋಗಿ ಮಂಜುನಾಥನಿಗೆ ಸಲ್ಲಿಸುವಂತ ನಿಮ್ಮ ಪರವಾಗಿ ಒಂದು ಕಾಣಿಕೆಯನ್ನು ಮತ್ತು ಅಣ್ಣಪ್ಪನಿಗೆ ಒಂದು ಕೊಡುವಂತ ನಾವೊಂದು ಮಾಡಿ ತಪ್ಪು
ಆದ್ರೆ ಒಂದು ಈಗ ನಮ್ಮ ಭಾಗ್ಯ ಅಂತ ಹೇಳ್ತಾರೆ, ತಪ್ಪು ಮಾಡಿಸಿ ಅಥವಾ ತಪ್ಪು ಮಾಡಿದವಳು ನಾನು.
ಆಗ್ಲಿ. ಹಾ,
ಆದ್ರಿಂದ ಆ ಶಕ್ತಿ ಹತ್ರ ಸಂಪೂರ್ಣ ಅಥವಾ ಯಾರ್ಯಾರು ಎಷ್ಟೆಷ್ಟು ಆ ದೈವ ದೇವರುಗಳನ್ನೆಲ್ಲ ಆರಾಧನೆ ಮಾಡ್ತಾರೆ, ಆ ದೈವ ದೇವರನ್ನೆಲ್ಲ ಎಲ್ಲರಿಗೆ ಕ್ಷಮೆ ಕೇಳಿ ಇನ್ನು ನನ್ನಿಂದ ಇಂಥ ತಪ್ಪನ್ನು ಮಾಡಿಸ್ಬೇಡ ಅಂತ ಹೇಳುದು ನಾನು ಆ ಮಂಜುನಾಥನಲ್ಲಿ. ಆದ್ರಿಂದ ಮಾತು ಬೇಡ ಮಂಜುನಾಥ ತಂದೆ, ನೀನು ಯಾವ ತಪ್ಪನ್ನು ಮಾಡಿಸ್ಬೇಡ, ಇನ್ನು ಮುಂದೆ ನೀನು ಎಂತ ಮಾಡಿಸ್ಬೇಕು ನನ್ನಲ್ಲಿ ಅದನ್ನು ಸರಿಯಾಗಿ ಮಾಡಿಸು. ಆದ್ರಿಂದ ಆ ಭಕ್ತಿಯಿಂದ ನಾನು ಮಾತಾಡಿದೆ ಮಾಡಿದೆ ಹೊರತು ಇದ್ರಲ್ಲಿ ನಾನು ಯಾವ ತಪ್ಪನ್ನು ನಂಗೆ ಕಾಣ್ಲಿಲ್ಲ. ಅದು ತಪ್ಪು ಆಗ್ತದೆ ಹೇಳಿ ನನಗೆ ಇವತ್ತು ತನಕ ಗೊತ್ತಿಲ್ಲ. ಆದ್ರಿಂದ ಯಾವ ದೈವ ದೇವರಿಗೆ ಸಹ ನಾನು ಅಪಹಾಸ್ಯ ಮಾಡಿದ್ದಲ್ಲ. ನಿಮ್ಮ ಆರಾಧನೆಯಲ್ಲಿ ಕ್ಷಣ ಕ್ಷಣವೂ ನಾನು ಇನ್ನೂ ಇರ್ತೇನೆ ತಾಯಿ, ಓ ಜಗಜ್ಜನನಿ, ನಾನು ಇನ್ನೂ ಇರ್ತೇನೆ ಅಷ್ಟೇ. ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ಕೇಳುವಂಥದ್ದು.
ನಿಮ್ಮಲ್ಲಿ ಒಂದು ಮಾತು ಹೇಳ್ತೇನೆ ಕೇಳಿ. ಈಗ ನೀವು ತಪ್ಪಾಯ್ತು ಅಂತ ಹೇಳಿದ್ರಿ, ದೇವರಲ್ಲಿ ಕೇಳಿದ್ರಿ. ಇನ್ನು ಮುಂದಕ್ಕೆ ನೀವು ಸಮಾಜದ ಹಿತಕಾರಕ ಕೆಲಸ ಮಾಡುವುದಂತಿದ್ರೆ ನಾನು ಹೇಳ್ತೇನೆ, ತುಳುನಾಡಿನ ಎಲ್ಲರೂ ನಿಮ್ಮೊಂದಿಗಿದ್ದಾರೆ.
ನಾನು ಅದೇ ಕೆಲಸದಲ್ಲಿ ಹೊರಟಿದ್ದೇನೆ.
ಏನ್ ಹೇಳ್ತೀನಿ, ಆ ಎಲ್ರು ನಿಮ್ಮೊಂದಿಗಿದ್ದಾರೆ. ಒಳ್ಳೆ ಕೆಲಸ ಮಾಡ.
ಎಷ್ಟು ಹೌದು, ನಾ ಪ್ರಕೃತಿಯ ಆರಾಧನೆ
ನಾವು ತುಳುನಾಡಿಗೆ, ತುಳು ಭಾಷೆಗೆ, ತುಳು ಸಂಸ್ಕೃತಿಗೆ ಅದಕ್ಕೊಂದು
ಆ ದೈವಾರಾಧನೆಗೆ ಎಲ್ಲಾದ್ರೂ ನಿಂದನೆ ಆದಾಗ ನಮ್ಗೆ ಪ್ರಾಣ ಹೋದ್ರೂ ನಾವು ಅಲ್ಲಿ ಬಿಡುವಂತ
ಆ ಅದು ಅದು ಬಿಡ್ಲಿಕ್ಕೆ ಆಗುದಿಲ್ಲ.
ನೋಡಿ, ನನ್ನ ಭಾಗ್ಯ ಇಂಥವ್ರು ಸಿಕ್ಕಿದ್ದು ನನ್ನ ಭಾಗ್ಯ.
ವಿಚಾರವೇ ಇಲ್ಲ. ಅದು ಅಪಹಾಸ್ಯ ಮಾಡಬೇಡ, ಇದು ಇನ್ನೊಬ್ಬರಿಗೆ ಪ್ರೇರಣೆ ಆಗ್ಬೇಕು.
ಯಾಕಂದ್ರೆ ಒಂದು ದೈವವನ್ನು ಚೀತು ಹೇಳುವುದು ನಂಗೆ ಅದು ನನ್ನ ಭಾಗ್ಯ. ಆದ್ರೆ ಆ ಒಂದು ಸಣ್ಣ ದೇವರನ್ನು ಅಲ್ಲಲ್ಲ,
ಅಲ್ಲಿ ಕೇವಲ ನಿಮ್ದಲ್ಲಮ್ಮ, ನಿಮ್ದು ಮಾತ್ರ ತಪ್ಪಲ್ಲ. ಅಲ್ಲಿ ಹಾಡಿದವರದ್ದು ತಪ್ಪು, ಹಾಡಿಸಿದವರು ತಪ್ಪು, ನೋಡಿ ಚಪ್ಪಾಳೆ ತಟ್ಟಿದವರದ್ದು ತಪ್ಪು, ಆಯ್ತಾ? ಅದು ಅರಿಯದೆ ಆದದ್ದನ್ನ ಮತ್ತೆ ಸಮರ್ಥನೆ ಮಾಡಿದ್ದು ತಪ್ಪು. ಈಗ ನೋಡಿ, ನಿಮ್ಮಿಂದಲ್ಲ ನಂದು ಕೂಡ ತಪ್ಪಾಗಿದೆ. ಒಬ್ಬರು ಒಂದು ಅರ್ಜೆಂಟ್ ಒಂದು ಮೊಮೆಂಟೋ ತಂದು ಕೊಟ್ಟರು, ನಂಗೆ ಗೊತ್ತಿಲ್ಲ, ಅಕಾಡೆಮಿ ಒತ್ತಡದಲ್ಲಿದ್ದೆ. ಆಮೇಲೆ ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರು. ಹಾಕಿದಾಗ ಎಲ್ಲರೂ ಪ್ರಶ್ನೆ ಮಾಡಿದ್ರು, ನೋಡಿ ನೀವು ದೈವಾರಾಧಕರು ಇದನ್ನು ಮಾಡುದಾ? ಆವಾಗಲೇ ಬೇಷರತ್ತು ಕ್ಷಮೆ ಕೇಳಿದೆ ನಾನು, ನಂಗೆ ಗೊತ್ತಿಲ್ಲದೆ ಆದದ್ದು, ಆದ್ರಿಂದ ತಪ್ಪು. ಎಲ್ರು ಇವಾಗ್ಲೂ ನಾನು ಹೇಳುದು, ತಪ್ಪು ಮಾಡಿದ್ದ ನಮ್ಮ ಕ್ಷಮೆ ಕೇಳುವುದಕ್ಕೆ ಯಾವುದೇ ರೀತಿಯ ಅಪರಾಧ ಇಲ್ಲ, ಆಯ್ತಾ?
ಅಯ್ಯೋ ಇಲ್ಲ, ಆ ದೈವ ದೇವರುಗಳ ಎದುರು ತುಂಬಾ ಖುಷಿ.
ಆಯ್ತು, ತುಂಬಾ ಖುಷಿ ಆಯ್ತು. ನಾವೊಂದು ಒಳಗೆ ಹೋಗುವ, ಒಳಗೆ ಹೋಗಿ ಒಂದು ಪ್ರಾರ್ಥನೆ ಮಾಡಿ.
ಆಯ್ತು ಆಯ್ತು, ನನ್ನ ಭಾಗ್ಯ.
ಆಯ್ತು ಆಯ್ತು ಆಯ್ತು. ಹಾ,
ನಮಗೆ
ಹೌದೌದು.
ನಾವು ಎಣಿಸಿದ್ವಿ ಇದು ದೇವರೇ ಅಣ್ಣಪ್ಪ ಸ್ವಾಮಿಯನ್ನು ಕರ್ಕೊಂಡು
ನೋಡಿ, ಯುವಕರಿಗೆ ಎಂತ ಗೊತ್ತಿಲ್ಲ.
ಹೌದು.
ಹೆಸರು
ಆ, ಕವಿತಾ.
ಕವಿತಾ ನಕ್ಷತ್ರ
ಆ, ಮಕರ ನಕ್ಷತ್ರ.
ಆಮ್ ಆಮ್ ಬೊಕ್ಕ.
ವೆಂಕಟೇಶ್.
ಹಾ ಒಂಜೆ ಆಮ್.
ವೆಂಕಟೇಶ್.
ನಮ್ಮ ಆಷಾಢದ ಕಾರ್ಯಕ್ರಮ ಅಂತ ಒಂದನಾಗ ಸಂಸಾರ ಬಂದು ಭಕ್ತಿ ಸಂಗೀತ ಕಂಪನಿ ನಮ್ಮ ವಾಸುವಿಯ ದೈವಾರಾಧನೆ ಪದ ಬಂದೆ ಪದ ಬಂದ ನೂರು ಎಂತ ಬಗ್ಗೆ ಸರಿ ಜ್ಞಾನಕ್ಕೆ ಅಂದ್ರೆ ಬುದ್ಧಿ ಅದು ಕಾರ್ಯ ನಲ್ಸೂರ ನಲ್ಸುನಗೆ ಬಾಕಿಗಳು ತಾಟಿ ಬಿಟ್ಟು ಪದ್ಯ ಬಂತನಾದ್ರೆ ಬೊಕ್ಕಲ ಜೋಶ ಬೊಕ್ಕಲ ಬಂದೆ ಸೌವಾರಾಧನೆ ನರ್ತನ ಮನುಷ್ಯನ ಕಷ್ಟ ಪಂಚಾಂಗದ ದೈವಗಳಿಗೆ ಮಾತು ಯಜಮಾನಿ ನಮ್ಮ ಮಂದಿರ ಅಂಚ ನಾಯಿಗೆ ದೂರ ಬಿದ್ದು ನಮ್ಮ ನಾಯಕ ಕಣ್ಣು ಅನ್ನಕ್ಕೆ ಮುಖಾಮು ಅಕುಲು ಮಾತು ಮಲ್ತೇಡ ಮಕ್ಕಳಿಗೆ ಮಾತಿರಲ್ಲ ಮಾತು ಅಂತೆ ನಮ್ಮ Tulunadu ಮಾತ ಜವನರಿಗೆ ಬಾರಿ ಬೇಜಾರ ಎಲ್ಲರಿಗೂ ಪತ್ತೇನೆ ಬಾರಿ ಬೇಜಾರಾದ ಮಕ್ಕಳಿಗೆ ಕರೆ ಮಾಡ್ತೀನಿ ಮಕ್ಕಳು ದಾದ ಮಾತು ಬಗ್ಗೆ ಗಂಭೀರ ಅಂತ ತಂದು ಮಕ್ಕಳಿಗೆ ಸಮರ್ಥನೆ ಮಾಡುದು. ಸಮರ್ಥನೆ ಮಾಡ್ತಿದ್ದಾಗ ಗಂಭೀರ ಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಹೋದಾನ ಕಟ್ಟಡ ಮನವರಿಕೆ ಅಲ್ಲ, ಅದು ಕಷ್ಟ ತಪ್ಪಾಂಡಿ ಬಂದಾನ ಕರೆ ಪಂಡ ನಮಗ್ ತಪ್ಪುಂದು ಶರಣಂದ ಪಕ್ಷಕ್ಕೆ ಮರಣ ಪಕ್ಷ ಮಣ್ಣೆ ಅಂತ ಅದನ್ನ ಐಕು ಬೋಡ ನಂಜುನಾಥ ಇಲ್ಲದನ್ನು ಮಂಜುನಾಥ ತಪ್ಪು ಕಾಣ್ತದೆ. ಐವತ್ತೊಂದು ತಪ್ಪಾನಿ ಪ್ರಾರ್ಥನೆ ಮಾಡ್ತೀನಿ ಅಂತ ನಂಜುನಾಥ ಪ್ರಾರ್ಥನೆ ಮಾಡ್ತಾರೆ. ಸಮಸ್ತ ತುಳುನಾಡಿನ ಪರಿಹಾರ ಪಾರಿ ತಪ್ಪು ಕಾಯಿದ ನನ್ನ ಪಾರಿ ಹೋಗ್ತದೆ. ಹಾ ಅದನ್ನು ಕೈ ನಾವು ಪ್ರಸಾದ
ಗೊತ್ತಿದಂಗ ತಪ್ಪು ಸ್ವಾಮಿ ಅದೇ ಪ್ರಾರ್ಥನೆ ಮಾಡ್ತಿದ್ರು. ತಪ್ಪು ತಪ್ಪು ಪರಿಹಾರ ಮಂಜುನಾಥ ಪೂರ್ಣ ಅನುಗ್ರಹ ಮಾಡ್ತಿದ್ರು. ಅಣ್ಣಪ್ಪನ ಪೂರ್ಣ ಅನುಗ್ರಹ ಸಿದ್ಧ ಮಾಡ್ತಾ ಮಂಜುನಾಥ ಪೂರ್ಣ ಅನುಗ್ರಹ ಸ್ವಾಮಿ ತನ್ನ ಪ್ರಾರ್ಥನೆ ಮಾಡ್ತಿದ್ದಾರೆ. ಅನ್ನ ಮಂಜುನಾಥ ಅನುಗ್ರಹ ಮಂತ್ರಿಗೆ ಬಂದ ಅನುಗ್ರಹ ಮಾಡ್ಕೊಂಡಿದ್ದಾರೆ. ಮಂಜುನಾಥ ಪೂರ್ಣ ಅನುಗ್ರಹ
ಬಣ್ಣ ಬೆನ್ನು ಬರ್ತದೆ
ಎಂತ
ಅದಕ್ಕೆ ನಾನು
ಒಂದು ಮಣ್ಣ
ನಾನು ಮಂಜುನಾಥನಿಗೆ ಆ ಮಂಜುನಾಥನ ಸಾನ್ನಿಧ್ಯದಲ್ಲಿ ನಾಲ್ಕು ಗಿಡ ಮಂಜುನಾಥ. ನಾನು ಅದರಿಂದ ಆ ದೈವಗಳ ಒಂದು ಇದಕ್ಕೂ ಒಂದು ಕಲ್ಲುಟ್ಟಿಯ ಆ ಒಂದು ತೋಲ ಮಹಾ ಅದ್ದೂರಿಯಿಂದ ಆ ಚಂದ ರೀತಿಯಲ್ಲಿ ಅದರ ಅದಕ್ಕೆ ಎಂತೆಲ್ಲ ಇರ್ಬೇಕು ಅಂತ ತಿಳುವಳಿಕೆ ಇದ್ದವರ ಹತ್ರ ಹೋಗಿ ನಿನ್ನ ಆ ಒಂದು ಇದು ನಾನು ನಿನ್ನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಅದನ್ನು ನಾನು ಮಾಡಿಸ್ತೇನೆ ತಂದು ಸ್ವೀಕಾರ ಮಾಡ್ಬೇಕು ಆ ಕಲ್ಲುಟ್ಟಿ. ಮತ್ತೆ ಚಂಡಿಕಾಯಾಗವನ್ನು ನಾನು ಮಾಡಿಸ್ತಾ ಇದ್ದೇನೆ, ಅದು ನೀನು ಸ್ವೀಕಾರ ಮಾಡು, ನೀನೇ ನಿಂತು ಮಾಡಿಸಬೇಕು. ಓ ಜಗತ್.
ಪ್ರಾರ್ಥನೆ ಮಾಡಿ
ಮಾತೆಲ್ಲ ಸ್ವಾಮಿ ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಕಾರ ಸ್ವಾಮಿ ಅನುಗ್ರಹ ಮಾಡ್ತೀವಿ. ಮಾತೆಲ್ಲ ಒಗ್ಗಟ್ಟು ಜನ ಲೋಕ ಆ ಕೂಟ ಅವರು ಮಂಜುನಾಥ ಅಣ್ಣಪ್ಪನ. ವಿಶೇಷ ಅಂತ ಹೇಳಿದ್ರೆ.